ಅಬ್ಬಮ್ಮನಿ ಬಂದು ಕಿಮ್ಮತ್ ಕೊಡ್ತಿರ್ಲಿಲ್ಲ. ಯಾವ ಸಲ ಬರಬೇಕು? ದರ್ಶನ್ ಚಲೋ ಅದನಂತ, ಒಳ್ಳೆ ಹುಡುಗ, ಫಿಲಿಮ್ ತೆಗಿತಾನ. ಪಿಕ್ಚರ್ ಐದೈದು ಪಿಕ್ಚರ್ ನೋಡ್ತೀನಿ ನಾನು. ಅಜ್ಜಿಗೆ ಬಿಡುವಲ್ಲು ದರ್ಶನ್ಗೆ ನೋಡಕ್ಕೆ.
ಎಲ್ಲಿ ನೀವು ಒಬ್ಬರೇ ಬಂದ್ರೆ?
ಹುಬ್ಳಿಯಿಂದ ಒಬ್ಬಕ್ಕೆ ಬಂದಿ ನಾ. ಹುಬ್ಳಿಲಿಂದ ಬಂದಿ ನಾನು. ಬರ್ತಡೆ ಆದರೆ ಬರ್ತಡೆ ನೋಡಕ್ಕೆ ಹೋಗೀನಿ, ಬರ್ತಾರೆ.
ಈಗ ದರ್ಶನ್
ಹಾಂ, ಬರ್ತಡೆಗೆ ಹೋಗಿ ಬಂದೀನಿ. ದರ್ಶನ್ ಕೂಟ ಭೇಟಿ ಆಗಿ ಬಂದೀನಿ. ಕೈ ಕೈ ಕೊಟ್ಟವ, ತಲೆ ಮ್ಯಾಗ ಕೈ ಇಟ್ಟೀನಿ. ಇಷ್ಟು ಅಬ್ಬಮ್ಮನಿದ ಕಿಮ್ಮತ್ತೇ ಇಲ್ಲ ಅಂದ್ರೆ ಯಾಕೆ ನಾವು ಬದುಕಬೇಕು?
ಈಗ ಕೇಳಿದ್ರ ಅವ್ರನ್ನ ಬಿಟ್ರ ಒಳಗಡೆ?
ಬಿಡುವಲ್ಲ, ಬಿಡಂಗಿಲ್ಲ ಅಂತಾರೆ. ನಾವೇನು ಚಾಕು ಹಾಕ್ಬಿಡ್ತೀವಿ, ನಾವು ಬಂದೂಕ್ ಹಾಕ್ಬಿಡ್ತೀವಿ ಅವ್ರಿಗೆ? ಹಾಂ, ಏನು ಹಾಕ್ತೀವಿ ನಾವು ಅವ್ರಿಗೆ?
ಅಲ್ಲ, ಈಗ ಅವರು ಕೊಲೆ ಆರೋಪದ ಮೇಲೆ ಜೈಲ್ಗೆ ಹೋಗಿರೋದು, ನೀವು ನಂಬ್ತೀರಾ ಅದನ್ನ?
ಏನು ನಂಬಬೇಕು? ಮಾಡಿದ ತಪ್ಪು ಮಾಡಿಬಿಟ್ಟ ನಾವ ಪಾಪ. ಏನು ಮಾಡೋಕ್ಕಾಗಲ್ಲ, ಯಾರಿಗೆ ಏನು ಮಾಡೋಕ್ಕಾಗಲ್ಲ. ನಾವು ಸತ್ರ ಬಿಡಂಗಿಲ್ಲ ಅವರು, ನಮ್ಮ ಜೀವ ಮ್ಯಾಗ ಹೋದರೆ ಬಿಡಂಗಿಲ್ಲ ಅವರು. ಏನು ಮಾಡಬೇಕಪ್ಪ, ಏನು ಮಾಡಿ ಕುಡ್ದೀನಿ.
ಯಾವಾಗ ಬಂದಿದ್ದು ನೀವು?
ನಾ ಇವತ್ತೇ ಬಂದು ನಿನ್ನೆ ಹತ್ತೀನಿ ಗಾಡಿದಾಗ, ರೈಲ್ವೆದಾಗ ಬಂದೀನಿ.
ಇವಾಗ ಬಿಡಲ್ಲ, ಏನು ಮಾಡ್ತೀರಾ?
ಬಿಡಬೇಕು, ಬಿಡಬೇಕು.
ಏನು ನಿಮ್ಮ ಹೆಸರು?
ರಾಜೇಶ್ವರಿ. ಬಿಡಬೇಕು. ಏನು ಚಾಕು ಐತಿ, ತಲ್ವಾರ್ ಐತಿ ಚುಚ್ಚಕ್ಕೆ? ನಾ ಹೆಣ್ಣು.
ಮನೇಲಿ ಹೇಳಿ ಬಂದ್ರ ನೀವು ಹಿಂಗೆ ಹೋಗ್ತಾ ಇದೀನಿ ಅಂತ?
ಹಾಂ. ಹಾಂ, ನಾನು ಅತ್ತೆ ಬಂದೀನಿ ನೋಡಕ್ಕೆ ದರ್ಶನ್.
ಮಕ್ಕಳೇನಾದ್ರು ಈ ಥರ ಹೋಗ್ತಾ ಇದೀನಿ ಅಂತ?
ಮಕ್ಕಳಿಲ್ಲ, ಪಕ್ಕಳಿಲ್ಲ, ಯಾವ ಮಕ್ಕಳು, ಯಾವ ಸುಡುಗಾಡ. ಒಬ್ಬಕ್ಕೆ ಐತೀನಿ, ಆಸ್ತಿ ಇಲ್ಲ, ಜಮೀನಿಲ್ಲ. ನಾ ಏನು ಮಾಡಬೇಕು? ಏನು ಉಪ್ತಾಣ ಐತಿ ನನ್ನಂತೇಳಿ. ನನ್ನ ಕಷ್ಟ.
ಸರಿ, ದರ್ಶನ್ ಅವರು ಯಾವ್ಯಾವ ಫಿಲಿಮ್ ನೋಡಿದ್ದೀರಾ ನೀವು?
ಎಲ್ಲ ಫಿಲಿಮ್, ಸಾರಥಿ, ಬುಂದಾಣ, ಬುಲ್ಬುಲ್, ಆಮೇಲೆ ಭಾಳ ಪಿಕ್ಚರ್ ನೋಡಿ ಒಂದು ಇದೆ.
ಹಾಂ ಹಾಂ ಹಾಂ.
ಭಾಳ ಪಿಕ್ಚರ್ ಅಂದ್ರೆ ನೋಡೀನಿ, ಮರೆತು ಬಿಟ್ಟು ನಾನು. ಐದೈದು ಪಿಕ್ಚರ್ ನೋಡ್ತೀನಿ, ಹತ್ತತ್ತು ಪಿಕ್ಚರ್ ಒಂದು ಫಿಲಿಮ್ ನಾನು
ಐದೈದು.
ಹತ್ತತ್ತು ಸಾರಿ ನೋಡ್ತೀರಾ?
ನೋಡ್ತೀನಿ. ಹ್ಞೂ, 10 ಸಲ ನೋಡ್ತೀನಿ. ಭಾಳ ಇಷ್ಟ ಅಂದರೆ ಅವರು ಕನ್ನಡ ಮಾಡುವರು. ಮತ್ತೇನು ಮಾಡಬೇಕು ನಾವು?
ಈಗ ದರ್ಶನ್ ಅಜ್ಜಿ, ದರ್ಶನ್ ಸಿನಿಮಾಗಳಲ್ಲಿ ಯಾವ್ದು ತುಂಬಾ ಇಷ್ಟ ನಿಮ್ಗೆ?
ನಮಗೆ ಕಿಮ್ಮತ್ತು ಕೊಟ್ಟರೆ ಕಿಮ್ಮತ್ತು ಕೊಟ್ಟು. ಎಲ್ಲ ಇಷ್ಟನ, ಎಲ್ಲ ಪಿಕ್ಚರ್ ಇಷ್ಟನ.
ಈಗ ಹತ್ತತ್ತು ಸರಿ ನೋಡ್ತೀನಿ ಅಂತ ಹೇಳ್ತೀಯ, ಯಾವ ಯಾವ ಫಿಲಮ್ 10 ಸರಿ ನೋಡಿದ್ಯಾ?
ಹ್ಞೂ, ಹತ್ತತ್ತು. ಬುಲ್ಬುಲ್, ಬುಂದಾಣ್, ಸಾರಥಿ, 10 ಫಿಲಿಮ್ ನೋಡ್ತೀನಿ.
10 ಸರಿ ನೋಡಿದ್ಯಾ?
ಬುಲ್ಬುಲ್.
ಅಜ್ಜಿ ಅವ್ರಿಗೆ ದಯಮಯ ಮಾಡ್ತೀನಿ ನಾನು. ನನಗೆ ಕನ್ನಡ.